ಎಚ್.ಡಿ.ರೇವಣ್ಣ ನಿವಾಸಕ್ಕೆ ಆಗಮಿಸಿದ ವಕೀಲರು. ಹೊಳೆ ನರಸೀಪುರದ ಚಿನ್ನಾಂಬಿಕಾ ನಿವಾಸಕ್ಕೆ ಆಗಮಿಸಿದ ಭವಾನಿ ರೇವಣ್ಣ ಪರ ವಕೀಲರು. ಇದೀಗ ಚಿನ್ನಾಂಬಿಕಾ ನಿವಾಸಕ್ಕೆ ಆಗಮಿಸಿದ ಮೂವರು ಮಹಿಳಾ ವಕೀಲರು. ಎಸ್ಐಟಿ ನೋಟಿಸ್ನಲ್ಲಿ ನೀಡಿರುವ ಸಮಯ ಮುಗಿಯಲು ಎರಡು ಗಂಟೆ ಬಾಕಿ ಇರುವಾಗ ಬಂದ ವಕೀಲರು.
ಮೊದಲ ತಂಡ ಅಂದ್ರೆ ಶ್ರೀಧರ್ ಇನ್ಸ್ಪೆಕ್ಟರ್ ಶ್ರೀಧರ್ ಅವರ ನೇತೃತ್ವದ ತಂಡ ಬಂತು, ಅವರು ಕಾಯ್ತಿದ್ರು.
ಲಾಯರ್ ಕೂಡ ಈಗ ಆಗಮಿಸಿರ್ತಕ್ಕಂಥದ್ದು. ಕುಂಚೋಳಿಗೆ ಅವ್ರ ಮನೆ ಮುಂಭಾಗ ಏನು ಗೇಟನ್ನ ತೆರಳಿ ಆ ಮನೆಯಲ್ಲಿರ್ತಕ್ಕಂಥವ್ರನ್ನ ಹೊರಗೆ ಹಾಕಿ ಬಿಟ್ಟಿರ್ತಕ್ಕಂಥದ್ದು.
ನಂತರ ಒಂದು ಗಂಟೆ ಬಳಿ- ಬಳಿಕ ಅಂದ್ರೆ ಹನ್ನೆರಡು ಗಂಟೆ ಸುಮಾರಿಗೆ ಮಹಿಳಾಧಿಕಾರಿ ತಂಡ ಬಂತು. ಇಬ್ಬರು ಕೂಡ ಇದೇ ಸ್ಥಳದಲ್ಲಿ ಅವರ ಮನೆಯ ಆವರಣದಲ್ಲಿ ಕುಳಿತು ಕಾಯ್ತಾ ಇದ್ದಾರೆ.
ಈಗಾಗಲೇ ಏನು ಮನೆಯವರ ಏನು ಲಾ ವಕೀಲರು ಕೂಡ ವಕೀಲರು ಕೂಡ ಈಗ ತೆರಳ್ತಿರ್ತಕ್ಕಂಥದ್ದನ್ನ ನಾವು ದೃಶ್ಯಗಳನ್ನು ಕೂಡ ಗಮನಿಸಬಹುದಾಗಿದೆ ಪ್ರಣವ್.
ಈಗಷ್ಟೇ ನಾವು ನೋಡ್ತಾ ಇದ್ದೀವಿ, ಮಹಿಳಾ ವಕೀಲರ ತಂಡ ಭವಾನಿ ರೇವಣ್ಣ ಅವರ ಮನೆಯೊಳಗೆ ಎಂಟ್ರಿ ಆಗ್ತಿದೆ. ಯಾವ ಕ್ಷಣದಲ್ಲಾದ್ರೂ ಕೂಡ ಭವಾನಿ ರೇವಣ್ಣ ಅವರು ವಿಚಾರಣೆಗೆ ಹಾಜರಾಗುವ ಸಲುವಾಗಿ ಅವರ ಮನೆಗೆ ಬರ್ಬೋದಾ ಅಂತಕ್ಕಂಥ ಸಾಕಷ್ಟು ನಿರೀಕ್ಷೆಗಳಿದೆ.
ಒಂದು ಈಗಾಗಲೇ ಏನು ಅವರು ಈಗ ಮನೆಯಲ್ಲಿಲ್ಲ, ಆದ್ರೆ ವಕೀಲರು ಬಂದಿರೋದು ನೋಡ್ತಾ ಇದ್ರೆ ಎಲ್ಲ ಒಂದ್ ಕಡೆ ಸಾಕಷ್ಟು ಅನುಮಾನ ಕಾಡ್ತದೆ.
ಹಾಗಾಗಿನೇ ಈಗಷ್ಟೇ ಮೂವರು ವಕೀಲರ ತಂಡ, ಮಹಿಳಾ ವಕೀಲರ ತಂಡ ಅವ್ರ ಮನೆಗೆ ಎಂಟ್ರಿ ಆಗ್ತಾ ಇದೆ.
ಭವಾನಿ ರೇವಣ್ಣ ಅವರ ಕಾರು ಕೂಡ ಇಲ್ಲೇ ಇರೋದ್ರಿಂದ ಅವ್ರೇನಾದ್ರೂ ಮನೆಯಲ್ಲಿ ಇದ್ದಾರಾ ಅನ್ನೋ ಒಂದು ಸಾಕಷ್ಟು ಅನುಮಾನಗಳು ಕೂಡ ಕಾಡ್ತಾ ಇರ್ತಕ್ಕಂಥದ್ದು ಕಾಡ್ತಾ ಇರ್ತಕ್ಕಂಥದ್ದು ಪ್ರಣೋದ್.
ಇವರೆಲ್ಲರೂ ಕೂಡ ಭವಾನಿ ರೇವಣ್ಣ ಅವರ ಜೊತೆಗೆ ಪಕ್ಕದಲ್ಲೂ ಕೂಡ ಕುಳಿತುಕೊಂಡಿದ್ದಂಥವ್ರು, ಭವಾನಿ ರೇವಣ್ಣ ಅವ್ರ ಜೊತೆ ಇದ್ದಂತ ಕೆಲವು ಆ, ಮಹಿಳಾ ವಕೀಲರುಗಳು ಅವರೆಲ್ಲರೂ ಕೂಡ ಈಗಷ್ಟೇ ಆಗಮಿಸಿದ್ದಾರೆ. ಸೊ ಇದೆಲ್ಲವನ್ನು ನೋಡಿದ್ರೆ ಎಲ್ಲ ಒಂದ್ ಕಡೆ ಭವಾನಿ ರೇವಣ್ಣ ಏನಾದ್ರು ಬರ್ಬೋದಾ, ವಿಚಾರಣೆಗೆ ಹಾಜರಾಗ್ಬೋದಾ?
ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಈಗಾಗಲೇ ಭವಾನಿ ರೇವಣ್ಣ ಅವರು ಇವ ಏನಾದ್ರೂ ಇವತ್ತು ವಿಚಾರಣೆಗೆ ಹಾಜರಾಗದಿದ್ರೆ ಬಹುತೇಕ ಬಂಧನ ಆಗುವಂತ ಸಾಧ್ಯತೆ ಇದೆ.
ಜೊತೆಗೆ ಇಲ್ಲಿ ಅಧಿಕಾರಿಗಳು ಕೂಡ ಕಾಯ್ತಾ ಕುಳಿತಿದ್ದಾರೆ. ಸಂಜೆ ಐದು ಗಂಟೆವರೆಗೂ ಕೂಡ ಭವಾನಿ ರೇವಣ್ಣ ಅವರು ಬರ್ಲಿ ಅಥವಾ ಬರ್ದಲೇ ಹೋಗ್ಲಿ, ಅಧಿಕ ಎಸ್ I T ಅಧಿಕಾರಿಗಳಂತೂ ಅವರ ಮನೆ ಆವರಣದಲ್ಲಿ ಅವ್ರಿಗಾಗಿ ಕಾದು ಕಾದು ಕುಳಿತಾರೆ. ಯಾಕಂತ ಹೇಳಿದ್ರೆ ಅವ್ರನ್ನ ವಿಚಾರಣೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆ ಅಂತೇಳಿ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಹಾಗಾಗಿನೇ ಅವರ ನಿರೀಕ್ಷೆಯೊಂದಿಗೆ ಅಧಿಕಾರಿಗಳು ಅಧಿಕಾರಿಗಳು ಕೂಡ ಈಗ ಕಾದು ಕುಳಿತಿದ್ದಾರೆ. ಏನು ಕೆ ಆರ್ ನಗರದಲ್ಲಿ ಒಂದು ದೂರು ದಾಖಲಾಗಿತ್ತು, ಸಂತ್ರಸ್ತ ಮಹಿಳೆಯ ಅಪಹರಣ ಆಗಿದೆ ಅಂತೇಳಿ.
ಪಂಚ್ ಆಗ್ತಾ ಇದೆ, ಲೈವ್ ಲೈವ್ ಪಂಚ್ ಆಗ್ತದೆ.
ಆ ಒಂದು ಅಪಹರಣ ಪ್ರಕರಣದಲ್ಲಿ ಭವಾನಿ ರೇವಣ್ಣ ಅವರ ಹೆಸರು ಕೂಡ ಕೇಳಿ ಬಂದಿತ್ತು. ಜೊತೆಗೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಭವಾನಿ ರೇವಣ್ಣ ಅವರು ನಿರೀಕ್ಷಣಾ ಜಾಮೀನಿಗಾಗಿ ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು.
ಹಂಗೆ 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 ಇದು ಮಾಡಿ ಹಂಗೆ.
ಆ ಅರ್ಜಿ ನಿನ್ನೆ ವಜಾ ಆಗಿತ್ತು. ಸೊ ಆ ಹಿನ್ನೆಲೆಯಲ್ಲಿ ಈಗ ಭವಾನಿ ರೇವಣ್ಣಗೆ ಸಹಜವಾಗಿಯೇ ಬಂಧನದ ಭೀತಿ ಕೂಡ ಇದೆ. ಹಾಗೆ ಎಲ್ಲೋ ಒಂದ್ ಕಡೆ ನಾನು ಎಸ್ ಐ ಟಿ ಮುಂದೆ ಹಾಜರಾದ್ರೆ ಬಂಧನ ಆಗ್ಬೋದು ಅಂತಕ್ಕಂಥ ಆತಂಕ ಸಹಜವಾಗಿಯೇ ಭ- ಭವಾನಿ ರೇವಣ್ಣ ಇರ್ಬೋದು.
ಪಂಚ್ ಆಗ್ತಾ ಇದೆ, ಹಂಗೆ ಹೋಗ್ಲಿ.
ಆದ್ರೂ ಕೂಡ ಅಧಿಕಾರಿಗಳು ತಾವು ಕೊಟ್ಟಂತ ನೋಟಿಸ್ ಆಧಾರದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರು, ಹನ್ನೊಂದು ಗಂಟೆಗೆ ಬಂದ್ರು, ಸಂಜೆ ಐದು ಗಂಟೆವರೆಗೂ ಕಾಯ್ತೀವಿ ಅಂತಕ್ಕಂಥ ಸೂಚನೆ ಕೊಟ್ಟರು.
ಲಾಯರ್ ಲಾಯರ್ ವಕೀಲರು, ಮೂರು ಜನ ಮಹಿಳಾ ವಕೀಲರು.
ಹಾಗಾಗಿ ಅಧಿಕಾರಿಗಳು ಕಾದು ಕೂತಿದ್ದಾರೆ. ಸೊ ಎಲ್ಲರೂ ಕೂಡ ಯಾವ ಕ್ಷಣದಲ್ಲಾದ್ರೂ ಕೂಡ ಭವಾನಿ ರೇವಣ್ಣ ಬರ್ಬೋದು, ಬಂದ್ರೆ ಅವ್ರನ್ನ ವಿಚಾರಣೆಗೆ ಒಳಪಡಿಸ್ತಕ್ಕಂಥ ನಿರೀಕ್ಷೆಯೊಂದಿಗೆ ಎಸ್ ಐ ಟಿ ಅಧಿಕಾರಿಗಳಿಗೆ.